ಹಾಯ್ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸ್ವಾಗತ. Good morning. ಇವತ್ತಂತೂ ತುಂಬ ಚಳಿ ಇತ್ತು. ನನಗಂತೂ ಇವತ್ತು ಯೋಗ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು, ಪ್ರೋಟೀನ್ ಹಾಲು ಕುಡಿದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸೈಡಲ್ಲಿ ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ, ಇನ್ನೊಂದು ಸೈಡಲ್ಲಿ ಚಪಾತಿ ಬೇಯಿಸ್ತಾ ಇದ್ದೀವಿ. ಚಪಾತಿಗೆಲ್ಲ ರೆಡಿಯಾಗಿದೆ. ಒತ್ಕೊಡ್ತಾ ಇದ್ದಾರೆ ನಮ್ಮ ಸಿಸ್ಟರು, ನಾನು ಬೇಯಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಪನ್ನೀರ್ ಪನ್ನೀರ್ ಕಟ್ ಮಾಡ್ಕೊಂಡು, ಸ್ವಲ್ಪ ಪನ್ನೀರ್ ಇತ್ತು, ಪನ್ನೀರ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಪನ್ನೀರ್ಗೆ ಬೇಕಾಗಿರೋಂಥ ಮಸಾಲ ಬಂದು ಸ್ವಲ್ಪ ಆನಿಯನ್, ಬೆಳ್ಳುಳ್ಳಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಮತ್ತು ಟೊಮೊಟೊ. ಇದು ಮಿಕ್ಸ್ ಮಾಡಿರೋ ಅಂಥ ಮಸಾಲ ಬಂದು ಇದಕ್ಕೆ ಸ್ಟಾರು ಹೂವು, ಮೊಗ್ಗು ಏನೇನೋ ಇರುತ್ತೆ ನೋಡಿ, ಪಲಾವ್ ಎಲೆ ಮತ್ತು ಓಮ್ ಕಾಳು, ಇದನ್ನೆಲ್ಲ ಮಿಕ್ಸ್ ಪೌಡರ್ ಮಾಡಿದ್ದು, ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇದು ಮಾಡೋದು ಹೇಗೆ ಅಂತ ಮತ್ತೆ ತೋರಿಸ್ತೀನಿ ನೋಡಿ.
ಕಲ್ಲು ಮಡಗಿಲ್ಲ ಕಣೆ ಒತ್ತಿಲ್ಲ ಮುಂಟೈತಲ್ಲ ಅಂಗಡಿ ಕೊಡಕ ನೀನು ಇನ್ಯಾಕೆ ಕೊಟ್ಟಲ್ಲ ಅಂಗಡಿಗ.
ಈಗ ಸ್ವಲ್ಪ ಗೋಡಂಬಿನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಾಣಲಿ ಬಿಸಿ ಇದೆ, ಅದೇ ಬಿಸಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಂಡು ಈಗ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಫ್ರೈ ಮಾಡಿರೋ ಪಾತ್ರೆನೇ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು.
ಅಂಗಡಿ ಇತ್ತ ಹೋದ ಅವ್ರ ಅಣ್ಣ ಹೋಗಿ
ಅದಕ್ಕೊಂದು ಪಲಾವ್ ಎಲೆ ಇದ್ದರೆ ಒಂದು ಗ್ರೀನ್ ಚಿಲ್ಲಿ, ಇಲ್ಲಾಂದರೆ ರೆಡ್ ಚಿಲ್ಲಿ ಆ್ಯಡ್ ಮಾಡಿ ಮಸಾಲಗಳನ್ನ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು. ಗರಂ ಮಸಾಲ, ಅಚ್ಕಾರದ ಪುಡಿ,
ನೋಡ್ಬಿಟ್ಟಿಲ್ಲ ನೀನು ಏನು ಮಾಡೋಣ ಹೇಳತ್ತಲ್ಲ ಹಂಗೆ ಮಾಡ್ತಾ. ಹ್ಞೂ.
ಪೇಸ್ಟ್ ಮಾಡಿರೋ ಮಸಾಲ ಇದನ್ನು ಕೂಡ ಈ ಟೈಮಲ್ಲಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಐದು ನಿಮಿಷ ಬೇಯಿಸ್ಕೊಂಡು ಕಟ್ ಮಾಡಿ ಕಟ್ ಮಾಡಿರುವಂತಹ ಪನ್ನೀರನ್ನ ಆ್ಯಡ್ ಮಾಡಿದರೆ ಈ ಟೈಮಲ್ಲಿ ಪನ್ನೀರನ್ನ ಆ್ಯಡ್ ಮಾಡಿ ಮಾಡಾದಮೇಲೆ ಕಸೂರಿ ಮೇಥಿ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಫೈನಲಿ ಪನ್ನೀರ್ ಕರಿ ರೆಡಿಯಾಗುತ್ತೆ.
ಕೊಡ್ಬೋದಾ?
ಚಪಾತಿಗೆ ಒಳ್ಳೆ combination. Okay, finally paneer curry ready ಆಯಿತು. ಇದಾದಮೇಲೆ ಸ್ವಲ್ಪ ಕೆಲಸಗಳಿತ್ತು, ಎಲ್ಲ ಮುಗಿಸ್ ಮುಗಿಸ್ಬೇಕು ಇವಾಗ ನಾನು. ಹಾಗೆ ಈಚೆ ಹೋದೆ, ಭತ್ತನ ತಗೊಬಂದಿದ್ರು, ಅದನ್ನೆಲ್ಲ ಈಚೆ ಆರಾ ಆರಾಕಿದ್ರು, ನೋಡ್ತಾ ಇದ್ದೆ. ಬಿಸಿಲಲ್ಲಿ ಒಂದು ಒಂದು ಅರ್ಧ ಗಂಟೆ ಒನ್ ಅವರು ಸ್ವಲ್ಪ ಡಂಗೆ ಇದನ್ನು ಡ್ರೈ ಮಾಡಿ ಚೀಲ ಕಟ್ಬಿಟ್ಟು ಒಳಗಡೆ ಎತ್ತಿಡ್ತಾರೆ. ಇದು ವರ್ಷ ಪೂರ್ತಿ ನಮಗೆ ಊಟಕ್ಕೆ ಅನ್ನ. ಸೊ ಟಿಫನ್ಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಬಾಕ್ಸ್ಗೆ ಹಾಕ್ಕೊಂಡೆ, ಮಧ್ಯಾಹ್ನ ಊಟಕ್ಕೆ ಶಾಪ್ಗೆ ತಗೊಂಡೆ.
ಇವಾಗ ಟೆಂಪಲಿಗೆ ಬಂದೆ. ನನಗೆ ಹಸು ಅಂದರೆ ಬಹಳ ಇಷ್ಟ, ತುಂಬ ತುಂಬ ಇಷ್ಟ ಹಸು. ಮುಂದೆ ಫ್ಯೂಚರಲ್ಲಿ ಹಸುನ ಸಾಕಬೇಕು ನಮ್ಮ ಮನೆಗೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ.
ಓಕೆ, ಟೆಂಪಲಿಗೆ ಬಂದು ದೇವ್ರ ದರ್ಶನ ಮಾಡಿದೆ. ಶನೇಶ್ವರ ಸ್ವಾಮಿ ನೋಡಿದ ಮೇಲೆ ನಮ್ಮ ಬಜರಂಗಿ, ನಮ್ಮ ಆಂಜನೇಯ ಸ್ವಾಮಿನೂ ದರ್ಶನ ಮಾಡಲೇಬೇಕಂತೆ. ಏನೋ ಕತೆ ಇದೆ, ನನಗೆ ಗೊತ್ತಿಲ್ಲ ಸರಿಯಾಗಿ. ಓಕೆ, ಇಬ್ಬರು ಒಟ್ಟಿಗೆ ಸಿಕ್ಕಿದ್ರು, ದರ್ಶನ ಮಾಡಿ ಹಂಗೆ
ನೀಲಾಂಜನ ಸಮಭಾಸಂ ರವಿಪುತ್ರಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ.
ಅಶ್ವತ್ಥ ಮರ ಕೂಡ ಪ್ರದಕ್ಷಿಣೆ ಮಾಡಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಓಕೆ, ಟೆಂಪಲಿಗೆ ಬಂದಿದ್ದೆ. ದ ದೇವಸ್ಥಾನದಲ್ಲಿ ಪೂಜೆ ಮತ್ತು ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಕೋತಿಗಳು ಹೆವಿ ಇದ್ದಾವೆ ಇಲ್ಲಿ, ತುಂಬ ಓಡ್ಸಾಡ್ತಾ ಇದ್ದಾರೆ. ಓಕೆ, ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಅಲ್ಲಿ ತನಕ tata, take care, bye bye, love you all.